ಹೇಳಿದ್ದೆ ನಾನು ಮಕ್ಕ ತಕೊಂಬ ಕೈ ತಕೊಂಬ ಅಂತ ಇದ್ದೆ, ತೊಳಸ್ಕೊಂಬ ಹೋಗು. ನೀನೇ ತಕ್ಕೋಬೇಡ, ಸ್ವಚ್ಛಗ ತೊಳ್ಕೊಂಬ ಹೋಗು, ಈಗ ಮಕ್ಕೋಬೇಕು. ನೀ ತೊಳ್ಕೊಂಡಿರಿ. ಮತ್ತೆ ನಿಮ್ಮನ್ನ ಕರ್ಕೊಂಬಂದು ಕುಂದರ್ಸುದು ನಿಂದ್ರಸುದು ಮಾಡೋದು ಎಲ್ಲ ಮಾಡ್ಬೇಕು. ಹ್ಮ್ ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲಾರು ಹೆಂಗದಿರಿಪ್ಪ? ನಾವಂತೂ ಸೂಪರ್ ಆಗದೀವ್ರಿ, ನೀವು ಕೂಡ ಹಂಗೆ ಇದೀರ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಒಮ್ಮೆ ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನಮಸ್ತೆ. ನಮಸ್ತೆ ಮಾ, ನಮಸ್ತೆ ಮಾ, ನಮಸ್ತೆ. ಹಾ ಹಾ ಇವತ್ತ ಶ್ರೀನ ಬಿಡಕ್ ಹೋಗಾಕ ಜಳಕದೇನೋ ಆಗಿದ್ದಿಲ್ರಿ, ಲೇಟ್ ಆಗಿತ್ತು. ಬಟ್ಟೆನೂ ಲೇಟ್ ಆಕಾವ ಅಂತೇಳಿ ಸಾಬೂನ್ ಪುಡಿ ಒಳಗೆ ನೆನೆ ಇಟ್ಟಿದ್ದೆ. ಆ, ಬಿಟ್ಟು ಬಂದು ಒಳ್ ಬಂದ್ ಕೇಸಿ ಬಟ್ಟೆ ಒಗೆದು ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ಓಂಕಾರ ಅಂತ ಮಕ್ಕೊಂಡೆ ಇದ್ದಾರಿ. ಸದ್ದ ಡೈಲಿ ಜಲ್ದಿ ಹೋಗಿದ್ನ್ಯಾ, ಇವತ್ತೊಂದ್ ಸ್ವಲ್ಪ ಲೇಟ್ ಆಗಿ ಕರ್ಕೊಂಬಂದ್ರಾಯ್ತು ಅಂತೇಳಿ. ಯಾಕಂದ್ರೆ ಎರಡ್ ದಿನ ಸ್ವಲ್ಪ ಹತ್ತಾನ, ಆಮೇಲೆ ಸುಮ್ಮಾಗೆಲ್ಲ ಆಟ ಆಡ್ತಿರ್ತಾನ ನಾವು ಹೋಗೋಷ್ಟೊತ್ತಿಗೆನೆ. ಹಂಗಾಗಿ ಇವತ್ತೊಂಚೂರು ದಿನ ಅರ್ಧ ತಾಸಿಗೆ ಹೋಗಿದ್ನಿ, ಇವತ್ತು ದೀಡ್ ತಾಸು ಆಯ್ತ್ರಿ ಕರೆಕ್ಟ್. ಹತ್ತು ಗಂಟೆಗೆ ಬಿಟ್ಟು ಬಂದಿದ್ವಿ, ಹನ್ನೊಂದುವರೆ ಆಯ್ತು. ಹೆಸರು ಕಾಳು ಕುದಿಸ್ಕೊಂಡಿನ್ರಿ ಪಲ್ಯ ಮಾಡಾಕ. ಒಳ್ಳೆ ಬಂದಿಂದ ಮಾಡ್ತೀನಿ. ಮತ್ತ್ ಈಗ ಏನೈತಿ ಬ್ಯಾಳೆಗೆ ಇಟ್ಟಿನ್ರಿ ಸೀದಾ ಸಾರ್ ಮಾಡಿದ್ರಾತಂತೇಳಿ. ಇನ್ನ ಒಂದ್ ಸೀಟಿ ಹೊಡಿಬೇಕ್ರಿ ಬ್ಯಾಳಿಗೆ. ಇನ್ನ ಒಂದ್ ಸೀಟಿ ಹೊಡಿತಂದ್ರ ನಾ ಹೋಗಿ ಶ್ರೀನ ಕರ್ಕೊಂಡ್ ಬರ್ತೀನಿ. ಹಿಂಗೇ ರೀ ಒಂದ್ ಸ್ವಲ್ಪ ಸ್ವಲ್ಪ ರೂಢಿ ಆದಂಗೆಲ್ಲ ಕುಂತ್ನಂದ್ರ ಚಲೋ ಐತಿ. ಮುಂದಿನ ವರ್ಷಲಿಂದ ಮತ್ತ್ ನಮ್ಮ ಮುಂದ ಏ ತಿನ್ಬಾರ್ದಪ್ಪ ಅಡ್ಕಿ ಭಾಳ ದಿನದಾತದ. ಮಮ್ಮಿ ಅವ್ರು ವಿಡಿಯೋ ಕಾಲ್ ಮಾಡಿದ್ದರಿ, ಕೇಳಾತಿದ್ರು ಹೆಂಗ್ ಕೂತಾನ ಏನ ಶ್ರೀ ಅಂತೇಳಿ. ಹೆಂಗ್ ಹೆಂಗ್ ಮಮ್ಮಿ ಅಂತ ಹೇಳಿದಿ. ನಮ್ಮ ಮಮ್ಮಿ ಇದ್ರ ಚಲೋ ಆತ್ ಬಿಡವ, ಅವ ಅಷ್ಟು ಮೊದ್ಲೇ ಇದು ಅದಾನ ಕಿಡಿಮಿಡಿ, ಸುಮ್ ಕುಂತಿದ್ದೆ ದೊಡ್ಡ ಆಗದವ ಅಂತೇಳಿ ಮಮ್ಮಿ ಕೂಡ ಅಂದ್ರು. ಹೌದಂತೇಳಿ ನಾನು ಇದನ್ ಮಾಡಿದೆ ರೀ. ಸಿಕ್ಕಾಪಟ್ಟೆ ಬೆವ್ಯಾಕತ್ತೀನಿ, ಯಾಕಂದ್ರ ಎಲ್ಲ ಬಾಕ್ಲಾನು ಮುಚ್ಚಿದ್ದೆ ನಾನು. ಬಟ್ಟೆ ಗಿಟ್ಟೆ ಜಳಕ ಮಾಡ್ತೀನಿ ಓಮನ್ ಮುಕ್ಕೊಂಡನ ಅಂತೇಳಿ. ನೆಕ್ಸ್ಟ್ ಹೆಸರು ಕಾಳು ಕುದಿಸ್ಕೊಂಡೆ, ಅದ್ರ ಹಿಂದಲೇನೆ ಬ್ಯಾಳಿಗೆ ಇಟ್ನಿ. ಇಲ್ಲೆಲ್ಲ ಫ್ಯಾನ್ ಬಂದ್ ಮಾಡಿನಿಲ್ಲ, ಒಂಥರ ಭಾಳ ಗರ್ಮಿ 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 ಅನ್ಸಾತೈತಿ ನನಗಂತೂ. ಅದಿಲ್ಲ ಓಂಕಾರ ಶ್ರೀ ಎಲ್ಲೋಗ್ಯಾನ? ಏ ನಮ್ ನಮ್ ಶ್ರೀ ಓಮು ನೋಡ್ರಿ, ಓಮು ಸ್ಮೈಲ್. ಆ ವೆರಿ ಗುಡ್. ಜೋರ್ ಸ್ಮೈಲ್ ಕರ್, ಜೋರ್ ಕರ್. ಹ್ಮ್, ಬಂಗಾರಿ ಗುಡ್ ಬಾಯ್ ಶ್ರೀ, ಇದು ಬಂಗಾರ ಬಾಯ್ ಸಣ್ಣ ಐತಿ ಇದು. ಇವ ಎಲ್ಲ ಹೆಡ್ ತೋರಿಸ್ತ Om. Johnny Johnny eating sugar no papa telling night.
No papa, open your mouth. ಆಹಾ ಹಂಗ ಗುಡ್ ಬಾಯ್ ಒಮ್ಮ ಗುಡ್ ಬಾಯ್. ಹೆಡ್ ಕಿದ್ದಾರೆ, ಹೆಡ್ ಕಿದ್ದಾರೆ ಬಾಬಾ? ಹೆಡ್ ಹೆಡ್ ಹೆಡ್. और आई किधर है? आई आई दिखो, आई दिखो. आ नोज नोज किधर है? Nose nose nose. Very good. Teeth teeth. Stomach stomach किधर है? स्टमक दिखाने का जल्दी, नहीं तो बुझेगा. स्टमक किधर है? स्टमक बोल, जल्दी बोल. ಸ್ಟಮಕ್ किधर है? ನಿಮ್ಮ ಅಜ್ಜು ಹೇಳಂದಾಗ ಹೇಳಂಗಿಲ್ಲ. ನಮ್ ನಮಸ್ಕಾರ ಮಾಡಪ್ಪಾಜಿ, ನಮಸ್ಕಾರ ಮಾಡು. ಗುಂಡಾಣಿ ಸಿಟಿ ಅಂತೂ ಬಂದ್ ಮಾಡಿದಾರಿ. ಹೋಗಿ ಶ್ರೀನ ಕರ್ಕೊಂಬರೋಣ. ನನ್ನ ಜೊತೆಗೆ ನೀವು ಕೂಡ ಬರ್ರಿ. ಅಲ್ಲಿಂದ್ರ ಹೋಗು. ನಾನು ಇದು ಫೋಟೋ ತೆಗಿಯಾಕತ್ತೀನಿ ನಿಮ್ಮದು. ಅಲ್ಲಿಂದ್ರು ಅಲ್ಲಿ ಮಂಕಿ ಐತಿ, ಮೂರು ಜನಕ್ಕೆ ಹಿಡ್ಕೊಂಡು ಹೋಗುತ್ತದು. ಮಂಕಿ ಆಯಾಗ ಅನು ಕೋನ್ ಮಸ್ತಿ ಕರೆಗ ಉಸ್ಕೋ ಲೇಕೆ ಜಾಯೇಗ. ಅಯ್ಯೋ, ನಮಸ್ಕಾರ ಮಾಡ. ಹ್ಞೂ ಮಾಡ, ನಮಸ್ಕಾರ ಮಾಡ. ಏನ್ ಮಾಡ್ಲ ಹಂಗ? ಮಂಕಿ ಬಾ ಇಲ್ಲಿ ಬಾ. ಎಲ್ಲದೀನಿ ಬಾಬಾ? ಅವು ಅಲ್ಲಿ ಮಸ್ತ್ ದೇಖಾ ದೇಖ, ಬರೋಬ್ಬರ್ ದೇಖಾ ಸೋ ಜಾಕೆ. ಏ ಮುಂದೆ ಹೋಗ್ಬೇಡ ಶ್ರೀ, ಮುಂದೆ ಹೋಗ್ಬೇಡ. ಚೋಟಾ ಮಂಕಿ ಎಲ್ಲೈತ್ ಮಂಕಿ? ಚೋಟಾ ಮಂಕಿ ಮುಂದೆ ಹೋಗ್ಬೇಡ ಶ್ರೀ. ಅಯ್ಯೋ, ಬಾಟಲ್ ಖಾ ರೇ ಹೋ ಕಿಸಿ ಕಾ ತುಮ್. ಬಾಟಲ್ ಬಾಟಲ್ ಅಲ್ಲ, ಸ್ವಲ್ಪ ಬುದ್ಧಿ ಬೇಕಿಲ್ಲ ನಿನಗೆ? ಬೇಕಾ ಬೇಡ ಹೇಳ್ಬಿಡು. ಬುದ್ಧಿ ಬುದ್ಧಿ ಬೇಡ. ದಡ್ಡಕ್ಕಿ ದಡ್ಡಕ್ಕಿ. ಇವರೇ ಬರೇ ಹಾಸಿಗೆ ತೆಗೆದು ಕಿತ್ತದು ಮಾಡುದು. ಓಂಕಾರ, ನೀನ್ ತೆಗೆದು ಬರೇ ಇದೆ. ತಿಂತಿ ಅರ್ಬಿ ತಿಂತಿ? ಹೋಗಿ ಎಲ್ಲ ಅರ್ಬಿ ಕಾಟದ ಮ್ಯಾಗ ಹೋಗಿ. ಕೈ ಕಾಟು, ಕೈ ಕಾಟು ಜಲ್ದಿ. ಹಾ ಹೇಳ, ಒನ್ ಟು ತ್ರೀ ಹೇಳು. ಬಾಲೆ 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 ಮಂಗ್ಯ ಬನಾನ ತಗೊಂಡ್ ಹೋಗೈತಿ. ಸಾಲ್ಯಾಗ ಏನ್ ಕೊಟ್ರಿ ಇವತ್ತು ನಿನಗ? ಸಾಲ್ಯಾಗ ಏನು ಕೊಟ್ಟಿಲ್ ತಿನ್ನಾಕ? ಸಾಲ್ಯಾಗ ಏನು ಕೊಟ್ಟಿಲ್ ತಿನ್ನಾಕ? ಹಾ, ಈಗ ಎಲ್ಲಿ ಹೋಗೋಣ? ಹೊರಗೆ ಹೋಗೋಣ? ರಚಿತಾರ ಮನೆ ಕಡೆ ಹೋಗೋಣ ನಡಿ. ಕಿಲಿ ಕ್ಯಾಲಿ ಚಾವಿ ಎಲ್ಲಿ? ಹಾಯ್ ಹಲೋ ಫ್ರೆಂಡ್ಸ, ಬರ್ರಿ ಫ್ರೆಂಡ್ಸ, ಈಗ ನಾನು ಮತ್ತೆ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ನೋಡ್ರಿ ಏಳುವರೆ ಆಗೈತಿ. ಈ ಸದ್ಯಕ್ಕೆ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬರ್ರಿ, ಈ ಲಾಗ್ದಾಗ ನಾನು ನಿಮ್ಮ ಜೊತೆಗೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕಾಗಿತ್ತು. ಯಾವ ವಿಷಯಪ್ಪ ಅಂತಂದ್ರೆ, ಸದ್ಯಕ್ಕೆ ಇಬ್ಬರು ಮಕ್ಕಳನ್ನ ಕರ್ಕೊಂಡು ನಮ್ಮ ಮನೆಯವರು ಹೊರಗಡೆ ಹೋಗ್ಯಾರೆ. ಹಾಗಾಗಿ ಮಾತಾಡಕ್ಕೆ ಇದೇ ಕರೆಕ್ಟ್ ಟೈಮ್ ಅಂದ್ಕೊಂಡು ನಾನು ಸದ್ಯ ಲಾಗ ಸ್ಟಾರ್ಟ್ ಮಾಡತ್ತೀನಿ ರೀ. ಏನಪ್ಪ ಅಂತಂದ್ರೆ, ನಿಮಗೂ ಗೊತ್ತ್ರಿ ಫ್ರೆಂಡ್ಸ, ಸ ಮಮ್ಮಿದು ಇವಾಗ ಕಣ್ಣು ಆಪ್ರೇಷನ್ ಆಗೈತಿ. ಈ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬಂದಾಗೂ ಅಲ್ಲೇ ಇದ್ದೆ. ಮಾಡಾದ್ಮೇಲೆ ಒಂದು ಹತ್ತು ಹದ್ ಹತ್ತು ಹದಿನೈದು ದಿನ ಇಲ್ಲ, ಕರೆಕ್ಟ್ ಹದಿಮೂರನೇ ದಿನಕ್ಕೆ ನಾನು ಮತ್ತೆ ಕೋಳೂರಿಗೆ ಬಂದೆ. ಅದ್ರ ಮ್ಯಾಗ ಒಂದು ವಾರ ಆದಮೇಲೆ ಮಮ್ಮಿ ಕೂಡ ಸೊಲಾಪುರಿಗೆ ಹೋದರು. ಸೊಲಾಪುರಾಗಿಂದ ಒಟ್ಟು ಒಂದು ಇಪ್ಪತ್ತು ದಿನ ಆದಮೇಲೆ ಮಮ್ಮಿ ಸೊಲಾಪುರಕ್ಕೆ ಹೋದರು. ಆಮೇಲೆ ಸೊಲ್ಲಾಪುರ್ಲಿಂದ ಈ ಕಡೆ ಬಂದರು. ಎಲ್ಲರಿಗೂ ಏನು ಅನ್ಸಾಕತೈತಪ್ಪ ಅಂದ್ರೆ, ಆಪ್ರೇಷನ್ ಮಾಡಾದ್ಮೇಲೆ ಆ ಕಡೆ ಈ ಕಡೆ ಹೋಗ್ಬೋದಾ ಅಂತೇಳಿ ಒಬ್ರು ಕಮೆಂಟ್ ಮಾಡಿದ್ರೆ ನಾನು ಅದನ್ನ ಒಂಚೂರು ಹೈಟ್ ಮಾಡಿದ್ನಿ. ಅದು ನಿಮ್ಮ ತಾಯಿಯವರು ಕಣ್ಣು ಆಪ್ರೇಷನ್ ಆದಮೇಲೆ ಯಾಕ್ರಿ ಊರು ಹೋಗ್ತಾ ಇದ್ದಾರೆ ಮತ್ತು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅದಕ್ಕೆ ನಾನು ಅದನ್ನು ಕ್ಲಿಯರಿಟಿ ಕೊಡ್ಬೇಕಂತೇಳಿ, ಅಂದ್ರೆ ಅವ್ರ ಕಮೆಂಟ್ ನನಗೆ ಒಂಥರ ಕೇರಿಂಗ್ ಒಳಗೆ ಕೇಳಿದ್ರು ಅಂತೇಳಿ ಅನಿಸಿತ್ತು ನನಗೆ. ಹಾಗಾಗಿ ನಾನು ಇದಕ್ಕೆ ರಿಪ್ಲೈ ಕೊಡತ್ತೀನಿ ರೀ. ಯಾಕಂತಂದ್ರೆ ಫ್ರೆಂಡ್ಸ, ನಮ್ಮ ನಮ್ಮ ಊರೊಳಗೆ ಆಲ್ಮೋಸ್ಟ್ ಇವಾಗ ಗಂಗಾವತಿನ ವಿಡಿಯೋದೊಳಗೆ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಏನಪ್ಪ ಅಂತಂದ್ರೆ, ಮಮ್ ಇವಾಗೇನ ಗಂಗಾವತಿ ಒಳಗೆ ಮಮ್ಮಿ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬಂದ್ರು ನೋಡ್ರಿ. ಅಲ್ಲಿ ಅಂತೂ ನಮ್ಮ ಊರೊಳ ನಮ್ಮ ಊರನ್ನಾರ್ರಿ ಡಾಕ್ಟ್ರು ಅವರು, ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ನಮ್ಮ ಊರೊಳಗೇನೆ. ಇವಾಗ ಅವರು ನ ಏನದು ನರ್ಸಿಂಗ್ ಇದು ಎಲ್ಲ ಕಲ್ತಾರಲ್ಲ, ಆಮೇಲೆ ಅವರು ಗೌರ್ಮೆಂಟ್ ಹಾಸ್ಪಿಟಲ್ ನಮ್ಮೊಳಗೆ ನಮ್ಮ ಊರ ದವಾಖಾನೆ ಒಳಗೇನೆ, ಸರ್ಕಾರ ದವಾಖಾನೆ ಒಳಗೇನೆ ಎರಡು ವರ್ಷ ಅವರು ನೌಕರಿ ಮಾಡ್ಯಾರ. ಅದ್ರ ಮ್ಯಾಗ ಮತ್ತು ಅವರು ಸ್ಪೆಷಲಾಗಿ ಕಣ್ಣು ಆಪ್ರ ಕಣ್ಣಿಂದು ಅದನ್ನೆಲ್ಲ ದವಾಖಾನೆ ಹಾಕಿ ಆದಮೇಲೆ ಪ್ರೈವೇಟ ಮತ್ತು ಅಲ್ಲಿ ಕೂಡ ಅವರು ಗೌರ್ಮೆಂಟ್ ದವಾಖಾನೆ ಒಳಗೂ ಕೆಲಸ ಮಾಡಿಕೊಂಡು ಮತ್ತು ಅಲ್ಲಿನೂ ಕೂಡ ಅವರು ನೋಡ್ತಾರಂತ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ, ಇವಾಗ ನಮ್ಮೂರು ಗಂಗಾವತಿ ಮುಂಚೆ ಯಾರು ಅಷ್ಟು ಹೋಗಿದ್ದಿಲ್ರಿ. ಅವ್ರು ಯಾವಾಗ ದವಾಖಾನೆ ತೆಗೆದ್ರು ಒಂದಿಷ್ಟು ಜನ ಮಾಡಿಸ್ಕೊಂಬಂದ್ರು. ಇವಾಗ ಎಲ್ಲ ಕಡೆನೂ ನಮ್ಮ ಊರನವರು ಅನ್ನೋದೇನು ಪಬ್ಲಿಕ್ ಆಯ್ತಲ್ಲ, ಇವಾಗ ಆಲ್ಮೋಸ್ಟ್ ಆಲ್ ಅನ್ನಕ್ಕೇನ್ರಿ ಇಡೀ ನಮ್ಮ ನಾಲ್ಕು ವಾಡ ಮತ್ತು ಸುತ್ತಮುತ್ತ ಹಳ್ಳಿಯವರು ಪ್ರತಿಯೊಬ್ಬರು ಕೂಡ ಗಂಗಾವತಿ ಹೋಗಿ ಅಲ್ಲೇನೆ ಆಪರೇಷನ್ ಮಾಡಿಸ್ಕೊಂಬರ್ತಾರ್ರಿ. ಮತ್ತೊಳ್ಳೆ ಈಗ ಗೌರ್ಮೆಂಟ್ ಹಾಸ್ಪಿಟಲ್ದಾಗೂ ಕೂಡ ಅದು ಕ್ಯಾಂಪ್ ಅಂತ ಏನು ಮಾಡ್ತಾರಲ್ಲ, ಅಲ್ಲಿನೂ ಕೂಡ ಆಪರೇಷನ್ ಮಾಡ್ತಾರ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಮತ್ತೆ ಅದು ಕರೆಕ್ಟ್ ಟೈಮಿಗೆ ಬರಲಾರ್ದು, ಇಲ್ಲ ಅಂತಂದ್ರೆ ನಮ್ಗೆ ಅಲ್ಲಿ ಜಂಜಾಟ ಬ್ಯಾಡ ಅಂತ ಅನ್ಕೊಂಡವರು ಪ್ರೈವೇಟ್ ಹೋಗಿ ಮಾಡಿಸ್ಕೊಂಬರ್ತಾರ.
ಹಾಗಾಗಿ ಇಡೀ ನಮ್ಮ ಊರೇ ಸುತ್ತಮುತ್ತ ಹಳ್ಳಿ ಅಂತಲೇ ಹೇಳ್ಬೋದು, ಅಲ್ಲೇ ಹೋಗಿನೇ ಮಾಡಿಸ್ಕೊಂಬರ್ತಾರ. ಇನ್ನೊಂದೇನಪ್ಪ ಅಂತಂದ್ರೆ ಕಣ್ಣು ಆಪ್ರೇಷನ್ನು ಅಂತಂದ್ರೆ ಏನು ಹೊಲಿಗೆ ಬೀಳೋದು ಅದು ಏನಲ್ಲ ರೀ. ನಾನು ಮುಂಚೆ ಕಣ್ಣು ಆಪ್ರೇಷನ್ ಅಂದ್ರೆ ಅದೇ ಥರನೇ ಅಂತ ನಾನು ಅನ್ಕೊಂಡಿದ್ನಿ. ಅದು ಏನೋ ಲೆನ್ಸ್ ಅಂತೇಳಿ ಅವಷ್ಟೇ ಹಾಕ್ತಾರಂತ. ದುಡ್ಡು ಕೊಟ್ಟಂಗ್ರಿ. ಈಗ ಹದಿನಾರು ಸಾವಿರ, ಹದಿನಾರು ಸಾವಿರಲಿಂತಲೇ ಸ್ಟಾರ್ಟ್ ಅಂತ, ಹದಿನಾರು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತ್ಮೂರು ಸಾವಿರ ಒಟ್ಟು ನೀವು ಹೇ ಯಾವ ಥರ ಹಾಕಿಸ್ಕೋತಿರಲ್ಲ ಅದ್ರ ನೀವು ಯಾವ ಥರ ದುಡ್ಡು ಕೊಡ್ತೀರಿ ಅದ್ರ ಮ್ಯಾಗ ಅದು ಡಿಪೆಂಡ್ ಇರ್ತೈತಿ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತಂದ್ರೆ ಒಂದು ಇಪ್ಪತ್ತು ನಿಮ್ ಅರ್ಧ ತಾಸಿಗೆ ಒಳಗಂತೂ ಅಲ್ರಿ, ಇಪ್ಪತ್ತು ಒಂದು ನಿಮಿಷ ಹಿಡ್ದು ಇಪ್ಪತ್ತು ನಿಮಿಷ ತನಕ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಅರ್ಧ ತಾಸಿನ ಒಳಗೆ ಅಂತ ಅನ್ಕೋರಿ, ಇಲ್ಲಾಂದ್ರೆ ಅರ್ಧ ತಾಸು ಅಷ್ಟೇ ಅನ್ಕೋರಿ. ಅರ್ಧ ತಾಸು ಅಂತೂ ಸಾಧ್ಯನೇ ಇಲ್ಲ, ಇಪ್ಪತ್ತು ನಿಮಿಷ ಅಷ್ಟೇ. ಒಂದು ಕರ್ಕೊಂಡೋದ್ರೆ ಅಷ್ಟೇ ನಿಮಿಷ ಒಳಗೆ ಅದು ಮುಗಿದು ಬಿಡ್ತೈತಿ. ನೆಕ್ಸ್ಟ್ ಅದೇನು ಲೆನ್ಸ್ ಹಾಕಿರ್ತಾರಲ್ಲ, ಒಮ್ಮೆ ಫೋಕಸ್ ಕಣ್ಣಿಗೆ ಕಾಣಬಾರ್ದು, ಮತ್ತು ಅದೇನಾದರೂ ಸ್ವಲ್ಪ ಎಣ್ಣೆ ಹಾಕೋ ಔಷಧ ಹಾಕೋ ಇರ್ತೇವ್ರಿ. ಹಾಗಾಗಿ ಅವರು ಬ್ಲ್ಯಾಕ್ ಚಸ್ಮಾ ಕೊಟ್ಟಿರ್ತಾರ. ಮಮ್ಮಿ ಹೇಳ್ಯಾಳ ನಿಮಗೆ ಅದು ಯಾವ ಥರ ಆಗುತ್ತಾ, ಕಣ್ಣು ತೆಗೆದ್ರೆ ಬ್ಯಾಟ್ರಿ ಬಿಟ್ಟಂಗೆ ಆಗುತ್ತಾ ಅಂತೇಳಿ. ಒಂದಷ್ಟು ದಿನ ಆದಮೇಲೆ ಬ್ಲ್ಯಾಕ್ ಚಸ್ಮಾ ಹಾಕ್ಕೊಂಡು ಹಾಕ್ಕೊಂಡು ರೂಢಿ ಆದ ನಂತರ ಮತ್ತು ಅದ್ರದ್ದು ಫೋಕಸ್ನು ಕಣ್ಣಿಂದ ಏನು ಹಾಕಿರ್ತಾರ ಲೆನ್ಸ್ ಅದ್ರದ್ದು ಫೋಕಸ್ ಕಮ್ಮಿ ಆದ ನಂತರ ವೈಟ್ ಚಸ್ಮಾ ಕೊಡ್ತಾರೆ. ಒಂದು ಇಪ್ಪತ್ತು ದಿನ ಮ್ಯಾಗನು ಹಾಕೋಬೋದು, ತಿಂಗಳ ತನಕ ಹೇಳ್ತಾರೆ ಅವರು ಕರಿ ಚಸ್ಮಾ ಹಾಕೋಬೇಕಂತೇಳಿ. ಅದ್ರ ನಂತರ ಅವ್ರದ್ದು ಅವ್ರವ್ರದ್ದು ಇದ್ರ ಎಲ್ಲಾದ್ರೂ ಜಲ್ದಿ ಹೊರಗೆ ಹೋಗೋರು ಇದ್ರೆ ಅದು ಹಾಕೊಂಡಿರ್ತಾರೆ, ಇಲ್ಲಾಂದ್ರೆ ಇಲ್ಲ. ಮಮ್ಮಿ ಒಂದು ತಿಂಗಳಾರು ಮಾಡ್ಬೇಕು ಅನ್ಕೊಂಡು ಸೊಲ್ಲಾಪುರಕ್ಕೆ ಹೋಗಿಂದು ಕೂಡ ಕುಲ್ಲ ಟೈಮ್ದಾಗ ಅವನ್ನೆಲ್ಲ ಹಾಕೊಂಡಾರ. ಯಾರಾದರೂ ಬಂದಾಗ ಇದು ಮಾಡಿದಾಗ ಅಷ್ಟೇ ಬಿಳಿ ಚಸ್ಮಾ ಹಾಕೋತಿದ್ರು, ಇಲ್ಲ ಅಂದ್ರೆ ಅವರು ಯಾಕಂದ್ರೆ ಅಕ್ಕರ್ದು ಮನೆ ಪೂರ್ತಿ ವೈಟ್ ವೈಟ್ ಪೇಂಟ್ ಅದೆಲ್ಲ ಒಂಥರ ಕಾಣುತ್ತವ ನನಗ ಅಂತೇಳಿ ಕರಿ ಚಸ್ಮಾನೇ ಹಾಕೊಂಡಾರ ಮಮ್ಮಿ. ಇದು ಒಂದು ಕ್ಲಿಯರ್ ಆಯ್ತ್ರಿ. ಇನ್ನೊಂದು ಹೇಳ್ತೀನಿ, ಇವಾಗ ನಮ್ಮ ಊರವ್ರು ಅಂತೇಳಿ ದವಾಖಾನಿಗೆ ಹೋಗ್ತಾರಲ್ಲ, ಕೈಲೇ ಆದವರು ಇಲ್ಲಾಂದ್ರೆ ಇದ್ದವರು ಸ್ವಲ್ಪ ಜಂಜಾಟ ಬ್ಯಾಡ್ ಅಂದವರು ಸ್ವತಃ ಗಾಡಿ ಮುಗಿಸ್ಕೊಂಡು ಹೋಗಿ ಮಾಡಿಸ್ಕೊಂಡು ಅವತ್ತಿಂದ ಅವತ್ತೇ ಹಾಗೆ ಬಂದ್ಬಿಡ್ತಾರೆ. ಅವ್ರು ಒಂದಿನನೂ ನಮ್ಮನ್ನ ಇರ್ರಿ ಅಂತ ಹೇಳಂಗಿಲ್ಲ. ಆಪ್ರೇಷನ್ ಆದ್ಮೇಲೆ ಕೂಡ ಅರ್ಧ ತಾಸು ಊಟ ಮಾಡಿ ಏನಾದ್ರೂ ನಾಷ್ಟ ತಂದ್ಕೊಡ್ರಿ, ನಾಷ್ಟ ತಿನ್ನಿಸ್ಕೊಂಡು ಒಂದು ಔಷಧ ಇರುತ್ತೆ ಒಂದು ತಾಸಿಗೆ, ಅದನ್ನ ಇಲ್ಲಿ ಒಂದು ತಾಸಿಗೆ ಹಾಕ್ಕೊಂಡು ಮತ್ತೆ ಹೋಗ್ರಿ ಅಂತ ಹೇಳ್ತಾರೆ ನಮ್ಗೆ ಅವ್ರು ಡಾಕ್ಟ್ರು. ಒಂದು ಎರಡು ತಾಸು ನಮ್ಗೆ ಇರಕ್ಕೆ ಹೇಳುದಿಲ್ಲ ಅವರು. ಅದ್ರ ನಂತರ ಮತ್ತು ಏನು ಬಸ್ಸಿಗೆ ನಾವು ಗಾಡಿ ತೊಗೊಂಡು ಹೋಗಿದ್ವಿ, ಗಾಡಿ ತೊಗೊಂಡು ಬಂದ್ವಿ. ಕೆಲವೊಬ್ರು ಎಷ್ಟೋ ಜನ ನಮ್ಮ ನಾವಿದ್ದ ಏರಿಯಾದೊಳಗೆ, ನಾವು ಜಗದೇವ್ ನಗರದಾಗ ಅದೀವಲ್ರಿ, ಅಲ್ಲೆಲ್ಲರೂ ಎರಡು ಜನ ಮೂರು ಜನ ಇಲ್ಲ ಅಂದ್ರೆ ಒಬ್ರೊಬ್ರೇ ಹೋಗಿ ಬಸ್ಸಿಗೆ ಹೋಗಿ ನಮ್ಮೂರಿಗೆ ಮುದ್ದೆಬಾಳಿಂತ್ರನೇ ಮಂತ್ರಾಲಯ ಬಸ್ ಬರ್ತೈತ್ರಿ. ಮಂತ್ರಾಲಯ ಬಸ್ ಏಳು ಗಂಟೆಗೆ ಐತಿ. ಅದು ಕರೆಕ್ಟಾಗಿ ಗಂಗಾವತಿಗೆ ಅದು ಡೈರೆಕ್ಟ್ ಅಂದ್ರೆ ಹತ್ತುದು ಇಳಿದು ಏನು ಮಾಡೋಕೆ ಆಗಂಗಿಲ್ಲ ಅದು. ಇಲ್ಲ ಅಂದ್ರೆ ನಾರಾಯಣಪುರಕ್ಕೆ ಹೋಗ್ಬೇಕು, ಲಿಂಗ್ಸೂರ್ಗೆ ಹೋಗ್ಬೇಕು, ಅಲ್ಲಿಂದ ಮತ್ತೆ ಗಂಗಾವತಿ ಬಸ್ ಹಿಡಿಬೇಕು. ಇದು ಮಂತ್ರಾಲಯ ಬಸ್ಸಿಗೆ ಹತ್ತಿದಂದ್ರೆ ನಾವು ಯಾವ ಬಸ್ಸಿಗೆ ಹೋಗೋ ಅವಶ್ಯಕತೆನೇ ಇಲ್ಲ, ಡೈರೆಕ್ಟ್ ನಾವು ಲಿಂಗ್ಸೂರ್ ಮ್ಯಾಗ ಆದಾಶಿನೇ ಹೋಗ್ತಿತ್ತದು, ಗಂಗಾವತಿಗೆ ಹೋಗ್ತೀವಿ ನಾವು. ಬಸ್ಸಿಗೆ ಹೋಗ್ತಾರೆ. ಬಸ್ಸಿಗೆ ಹೋಗಿ ಆಪ್ರೇಷನ್ ಮುಗಿಸ್ಕೊಂಡು ಅವತ್ತೇ ಮತ್ತೆ ಸಂಜೆಗೆ ಮತ್ತೆ ಬಸ್ಸಿಗೆ ಬರ್ತಾರೆ.
ನಾರ್ಮಲ್ ಅದು ಕರಿ ಚಸ್ಮಾ ಇರ್ತೈತ್ರಿ. ನಾವು ಮಖಕ್ಕೆ ನೀರು ಹಾಕೊಂಡು ಬಂದ್ರು ಒಂದ್ ಹನಿ ನೀರು ಹೋಗ್ಲಾರ್ದಂಗೆ ಎಲ್ಲ ಪ್ಯಾಕ್ ಇರ್ತೈತಿ. ಅವರೆಲ್ಲ ಹೇಳ್ತಾರ ನಾ ಆದ್ರೂ ಕೂಡ ಮಾಡಬಾರ್ದು ಅಂತೇಳಿ. ಆದ್ರೆ ಅಷ್ಟು ಪ್ಯಾಕ್ ಇರ್ತೈತಿ. ಬೇಕಾದ್ರೆ ನೀವು ಆಪರೇಷನ್ ಮಾಡ್ಸ್ಕೊಂಡದ್ದು ಚಸ್ಮಾ ನೋಡ್ರಿ, ಏನಂದ್ರೆ ಏನು ಹೋಗಲ್ಲ. ಇಲ್ಲಿ ಇಲ್ಲಿ ಸಮೇತ ಈ ಥರ ಪ್ಯಾಕ್ ಇರ್ತೈತಿ ಕರೆಕ್ಟಾಗಿ. ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ತಾರ. ಮತ್ತೀಗ ಅಂತ ಮತ್ತೆ ಒಳ್ಳೆ ಟೆಸ್ಟ್ ಮಾಡಕ್ಕೆ ಕರ್ಕೊಂಡು ಹೋಗ್ತಾರ ನೋಡಿ, ಒಂದ್ ಹತ್ತು ಹದಿನೈದು ದಿನ ಬಿಟ್ಟು ಬಾ ಅಂತಾರ, ಒಬ್ರಿಬ್ರಿಗೆ ಒಂದೇ ವಾರದಾಗ ಬಾ ಅಂತಾರ. ಅಂಥವ್ರಿಗೆ ಕೂಡ ಬ ಅವರು ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ತಾರೆ. ಸೆಕೆಂಡ್ ಟೈಮ್ ಹೋದಾಗ ಮಮ್ಮಿ ಕೂಡ ಬಸ್ಸಿಗೆ ಹೋಗಿ ಬಸ್ಸಿಗೇನೆ ಬಂದಿದ್ರಿ. ಒಂದ್ ಇಪ್ಪತ್ತು ದಿನ ಆದ್ಮೇಲಂತೂ ಫುಲ್ ಊರ್ ಕಡೆ ಎಲ್ಲ ಹಂಗೆ ಅಡ್ಡಾಡ್ಬಿಡ್ತಾರೆ. ಹಿಂಗೆಲ್ಲ ಹಾಕೊಂಡ್ ಕೇಸ್ ಊರ್ ಕಡೆ ಯಾರೇ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಹೊರಗಡೆ ಇರ್ತಾವ. ನಮ್ಮ ಮನ್ಯಾಗಾರ ಇತ್ತು, ಮಮ್ಮಿಗೆ ಒಂದ್ ಹದಿನೈದು ದಿನ ಹೋಗ್ಬೇಡ ಅಂತ ಹೇಳ್ತಿದ್ವಿ. ಆದ್ರೂ ಮಮ್ಮಿ ಸಂಜೆ ಟೈಮ್ದಾಗ ಹೋಗ್ತಿದ್ರ, ಹಗ್ಲಿ ಹೋಗ್ತಿದ್ದಿಲ್ಲ. ಸಂಜೆ ಟೈಮ್ದಾಗ ಇಲ್ವಾ ನಂಗೆ ಸಮಾಧಾನ ಆಗೋದಿಲ್ಲ ಅಂತ ಅಲ್ಲೇ ಹೋಗಿ ಬರ್ತಿದ್ರ. ಆ ಎಲ್ಲಾರು ಹೊರಗಡೆ ಟಾಯ್ಲೆಟ್ಗೆ ಹೋಗೋದು ಪ್ರತಿಯೊಂದನ್ನು ಮಾಡ್ತಿರ್ತಾರ. ಮತ್ತೆಲ್ಲ ಹಿಂಗೆಲ್ಲ ವೈಟ್ ಚಸ್ಮಾ ಅದೆಲ್ಲ ತೆಗೆದು ಮಾಡ್ತಿರ್ತಾರ. ಅಂಥದ್ರೊಳಗೆ ಇಪ್ಪತ್ತು ದಿನ ಆದ್ಮೇಲೆ ಮಮ್ಮಿ ಅಂತೂ ಫುಲ್ ಕರೆಕ್ಟಾಗಿ ಒಂದಿನಾನು ಹೊರಗೆ ಬಂದು ಕುಂತಿಲ್ಲ, ಒಂದಿನಾನು ಅದು ಕರಿ ಚಸ್ಮಾ ಬಿಟ್ಟು ಹಾಕಿಲ್ಲ. ಕತ್ತಲ ರೂಮ್ನೊಳಗೆ ಇದ್ರು ನೋಡಿರಿ ನೀವು. ಹಾಗಾಗಿ ಮತ್ತು ಅಕ್ಕನೂ ಕೂಡ ನನಗೂ ಹುಡುಗರಿಂದ ಮಮ್ಮಿ ಇದು ಸೀರೆದೊಂದು ಬರೋದು ಆಗವಲ್ದು, ಹೆಂಗೆ ಮಾಡ್ತೀನಿ ನೋಡು ಅಂತೇಳಿ ನನ್ನ ಎಲ್ಲಾರು ಏನಂದ್ರಿ, ಆ ಸ ನಿರ್ಬೆಂಚಿಗೆ ಹೋಗ್ಕಿನ ನಿರ್ಬೆಂಚಿಗೆ ಹೋಗ್ಕಿನ ಅಂತೇಳಿ ನನ್ನ ನಮ್ಮ ಸೈತಕ್ಕಿದ್ರೆ ಹೌದವ, ಮತ್ತು ಸನಿ ಇರ್ತೈತಿ, ಎಲ್ಲಾರು ನೀವು ಅಲ್ಲಿಗೆ ಹೋಗ್ತೀರಿ, ಆ, ನಮ್ಮ ಊರಿಗೆ ಯಾಕೆ ಬರ್ತೀರಾ ಹಂಗೆ ಹಿಂಗೆ ಅಂತೇಳಿ ಮಮ್ಮಿ ಏನಾಗ್ತಾನೆ. ಮಮ್ಮಿಗೂ ಸೈತಾಕನ್ ತಾಕ ಹೋಗ್ಬೇಕು ಅನ್ನೋದೊಂದು ಭಾಳ ಇತ್ತು. ಸ್ನೇಹ ಸಿಕ್ಕಾಪಟ್ಟೆ ಅಳಾತಿದ್ದಳ್ರಿ, ಐನಿ ಬಾ ಐನಿ ಬಾ ಅಂತೇಳಿ. ನಮ್ಮನ್ ಕೇಳಿದ್ಲು, ನಾನು ಸರಿ ಆಯ್ತು ಮಮ್ಮಿ ಅಲ್ಲಿಗೆ ಹೋಗು ಅಂತೇಳಿ ನನ್ನ ಹೋಗೋ ಹೋದಳ್ರಿ. ಇಪ್ಪತ್ತು ದಿನ ಆದ್ಮೇಲಂತೂ ಏನೋ ಅವ ಆಪರೇಷನ್ ಮಾಡಿಸ್ಕೊಳಕ್ಕೆ ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ತಾರಂದ್ರ ಇನ್ನ ಗುಂಡುಗಳು ಆ ಬರೋಣ ದುಡ್ಡು ಅಲ್ಲೋಡಲ್ಲಿಗ ಓಂಕಾರದ ನೋಡಲ್ಲಿ ಎಲ್ಲದ ನೋಮು ಎಲ್ಲದ ಓ ಓಮ್ ಎಲ್ಲದ ನೋಡಿಲ್ಲಿ, ಓಮ್ ಎಲ್ಲದ ನೋಡು, ಹಾಯ್ ಮಾಡು. ಎಲ್ಲೋಗಿದ್ದೀನಿ ನೀ, ಎಲ್ಲೋಗಿದ್ದಿ? ಸೈಕಲ್ ಎಲ್ಲೈತಿ? ಸೈಕಲ್ ಸೈಕಲ್ ಎಲ್ಲೈತಿ? ಪಪ್ಪ ಎಲ್ಲದಾನ?
ಮಸ್ತಿ ಮಾಡ್ಬಿಡತ್ತೆ ಇಲ್ಲಿ ಹೊರಗೆ ಹೋದಾಗ.
ಆ ಹಾಗಾಗಿ ನಿಮಗೆ ಇದನ್ನ ಕ್ಲಿಯರ್ ಆಗಿ ಹೇಳ್ಬೇಕಂತೇಳಿ ಹೇಳಿದೆ ರೀ ನಾನು. ಆ, ಮತ್ ಸೊಲ್ಲಾಪುರಕ್ಕೆ ಹೋಗಿಂದ ನೋಡಿದ್ರೆ ಅಲ್ಲಿನೂ ಕೂಡ ಚಲೋನೇ ಇದ್ರ ಚ ಮತ್ ಇವಾಗ ನೆಕ್ಸ್ಟ್ ಇವಾಗ ಬಂದಾರೆ, ಆದ್ರೆ ವಿಡಿಯೋ ಲೇಟಾಗಿ ಬರ್ತಿರ್ಬೋದು ನಿಮಗೆ ಅಷ್ಟೇ. ಒಂದ್ ಹತ್ತು ದಿನ ಐತ ಇಷ್ಟ ಇರ್ಬೋದ್ರಿ ಮಮ್ಮಿ. ಆಮೇಲೆ ನೆಕ್ಸ್ಟ್ ಬಂದಳ. ಮತ್ತೆ ಅದು ಆಪರೇಷನ್ ಆದ್ಮೇಲೆ ಸೀರೆ ಉಡ್ಸೋದೊಂದಿತ್ತು ನೋಡ್ರಿ. ಹಾಗಾಗಿ ಮಮ್ಮಿ ಅಕ್ಕನೂ ಕೂಡ ಸೀರೆ ಉಡ್ಸಿದ್ಲ.
ಸುಮ್ಮನೆ ಇರ್ಬೇಕಪ್ಪ, ಮಸ್ತಿ ಮಾಡಬಾರ್ದು ಸುಮ್ಮನೆ.
ಆ, ನಾನು ಒಂದ ನಾವು ಇದು ಏನ್ ಅಕ್ಕ ಸೀರೆ ತಗೊಂಡಿದ್ಲಲ್ಲ ಮಮ್ಮಿ, ನಾನು ರೊಕ್ಕ ಕೊಡ್ತೀನಂತ ನೀನು ಕೂಡ ಅಲ್ಲೇ ಉ- ಉಡಿಸ್ಬಿಡ ಅಂತೇಳಿ.
ಬಡಿ ಬಡಿ.
ಹಂಗಿರಂಗಿಲ್ಲ ಅದ, ಯಾರೊಬ್ರು ಉಡ್ಸಿದ್ರು ಮುಗುದೈತೆ, ಎಲ್ಲಾರ ಉಡ್ಸೋದಿರ್ತಾನ ಅಂತೇಳಿ ಸೈತಾಕ ಒಂದ್ ಸೀರೆ ಉಡ್ಸಿದ್ರಿ. ನೆಕ್ಸ್ಟ್ ಸಬ್ಸ್ಕ್ರೈಬರು ಆ ಸೃಷ್ಟಿಗೆ ಮತ್ತೆ ಮಮ್ಮಿಗೆ ಇಬ್ಬರಿಗೂ ಸೀರೆ, ಅಕ್ಕಂತ ಅಕ್ಕಿನ ಸೀರೆ ಚಾಯ್ಸ್ ಮಾಡಾಗ ತಗೊಳತನನು ತಮಗೆ ಅಂತ ಹೇಳಿ ನೆಕ್ಸ್ಟ್ ಸೃಷ್ಟಿಗೆ ಒಂದು ಮಮ್ಮಿಗೊಂದು ಅಂತೇಳಿ ಅವರು ಕೂಡ ಗಿಫ್ಟ್ ಕೊಟ್ರ. ಹಾಗಾಗಿ ಚಲೋ ಅನಿಸ್ತು. ಏನ್ದ ಕಣ್ಣು ಆಪರೇಷನ್ ಅಂತಂದ್ರ ಕಣ್ಣಿಗೆ ನೀರ್ ಹತ್ಲಾರ್ದಂಗ, ಹೊಗಿ ಹತ್ಲಾರ್ದಂಗ, ಈ ತರ ಒಂದ್ ಸ್ವಲ್ಪ ಅದಷ್ಟೇ ಇರ್ತೈತ್ರಿ, ಏನ್ ಜಾಸ್ತಿ ಇರಂಗಿಲ್ಲ. ಆ, ಊಟ ಮೇನ್ ಅಂದ್ರ ಅವರು ಔಷಧ ಕೊಟ್ಟಿರ್ತಾರ ನೋಡ್ರಿ,
ಹ್ಞೂ ಬರ.
ಅವು ಔಷಧ ಕೊಟ್ಟಿರ್ತಾರ ನೋಡ್ರಿ, ಆ ಔಷಧನ ಮಾತ್ರ ಟೈಮ್ ಟು ಟೈಮ್ ಹಾಕೋಬೇಕಾಗ್ತೈತಿ. ಅದ್ರ ನೆಕ್ಸ್ಟ್ ಊಟನೂ ಕೂಡ ಒಂದ್ ಸ್ವಲ್ಪ ಸರಿಯಾಗಿ ಮಾಡ್ಬೇಕ. ಆ, ಗುಳಿಗೆ ಅಂತೂ ಒಂದ್ ಎರಡ್ ದಿನ ಅಷ್ಟೇ ಕೊಡ್ತಾರೆ, ಆಮೇಲೆ ಗುಳಿಗೆ ಒಂದು ಗುಳಿಗೆ ಕೊಡಂಗಿಲ್ಲ ಅವ್ರು. ಮೇನ್ ಅಂದ್ರ ಕಣ್ಣಿಗೆ ಹಾಕೊಳ್ಳೋ ಎಣ್ಣೆ, ಆ ಒಂದ್ ಮೂರ್ ತರ ಇರ್ತಾವ್ರಿ ಎಣ್ಣೆ. ತಾಸಿಗೆ ಒಂದ್ ಹಾಕೊಳ್ಳೋದು ಒಂದ್ ಇರ್ತದ, ನೆಕ್ಸ್ಟ್ ಮೂರ್ ಟೈಮ್ ಹಾಕೊಳ್ಳೋದು ಒಂದ್ ಇರ್ತದ, ಒಂದು ರಾತ್ರಿ ಅಷ್ಟೇ ಹಾಕೊಳ್ಳೋದು ಇರ್ತೈತಿ. ಅದ್ರ ನೆಕ್ಸ್ಟ್ ಹೊಗಿ ನಡ್ಲಾರ್ದಂಗ, ಏನಾದ್ರೂ ಧೂಳ ದುಮ್ಮ ಹಿಂಗ್ ಬರ್ಲಾರ್ದಂಗ, ಲೈಟಿಂದ ಫೋಕಸ್ನ ಎದುರಿಗೆ ಡೈರೆಕ್ಟ್ ನಾವು ಅದನ್ನ ನೋಡ್ಲಾರ್ದಂಗ, ಅದನ್ನ ಬಿಟ್ರ ಆ, ಮತ್ತೆ ನೀರ್ ಮಕ ಮಕ ಒಂದ್ಬಿಟ್ಟು ಜಿನ್ನದ ಜಳಕ ಅಂತ ಮಮ್ಮಿ ಮಾಡ್ತಿದ್ರಿ, ನೀರು ಕಣ್ಣಿಗೆ ಬೀಳ್ಲಾರ್ದಂಗ ಅದನ್ನಷ್ಟು ಕಾಪಾಡ್ಕೊಂಡ್ರ ಮುಗೀತು, ಕಣ್ಣಿಂದ ಏನು ಅಷ್ಟು ಪ್ರಾಬ್ಲಮ್ ಇಲ್ಲ. ನೀವು ಕೇಳಿದ್ದಕ್ಕ ನಾನು ಇದನ್ನ ಕ್ಲಿಯರ್ ಮಾಡಿದ್ದೆ ರೀ. ಬೇರೆದರ್ದಾಗಿ ಈಗ ಹಂಗೆ ನೀವು ಮೊಗಮ್ ಕೇಳಿದ್ರೆ ನನಗೇನು ಐಡಿಯಾನು ಇರ್ತಿದ್ದಿಲ್ಲ ಅದ್ರ ಬಗ್ಗೆ ಹೇಳಾಕ್ ನಿಮಗ. ಇವಾಗ ಮನ್ಯಾಗ ನಮ್ಮ ಮನ್ಯಾಗ ಆಗಿ ನಾವು ನೋಡಿದ್ವಿ ಅಂದ್ರೆ ಅಷ್ಟೇ ನಮಗೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಐಡಿಯಾನು ಇರ್ತೈತಿ, ಮತ್ತೆ ಕ್ಲಿಯರ್ ಆಗಿ ಕೂಡ ನಾವು ನಿಮಗೆ ಹೇಳ್ಬೋದು. ಇವಾಗ ಬೇರೆದ್ರ ಬಗ್ಗೆ ನೀವೇನಾದ್ರೂ ಕೇಳಿದ್ರ ನಮಗ್ ಗೊತ್ತೇ ಇಲ್ಲ ಅಂತಂದ್ರೆ ನಾವು ಅಂದಾಜಿನ ಮ್ಯಾಗ ಹೇಳುದೇ ಬೇರೆ ಆಗ್ತೈತ್ರಿ, ರಿಯಲ್ ಆಗಿ ಹೇಳುದೇ ಬೇರೆ ಇರ್ತೈತಿ. ಇದು ಮಾತ್ರ ಇಷ್ಟ ಐತಿ ನೋಡ್ರಿ. ಮತ್ತ ಹಾಕಿದ್ ಎರಡ್ ದಿನ ಅಷ್ಟೇ ಲೆನ್ಸ್ ಏನ್ ಹಾಕಿರ್ತಾರ ನೋಡ್ರಿ, ಎರಡ್ ದಿನ ಅಷ್ಟೇ ಒಂಥರ ಅದು ಕಣ್ಣಿಗೆ ಅಡ್ಜಸ್ಟ್ ಆಗ್ಬೇಕು, ಮಮ್ಮಿಯರಿಗೂ ಅಡ್ಜಸ್ಟ್ ಆಗ್ಬೇಕು ನೋಡ್ರಿ. ಅದು ಒಂಥರ ಕಣ್ ಮುಚ್ಚನ ತೆಗೆನ ಒಂಥರ ಗುಂಡ್ ಹಳ್ಳ ಇದು ಮಾಡ್ದಂಗ ಆಗುತ್ತಾ, ತುರಿಸ್ಬೇಕ್ ಅನ್ಸುತ್ತಾ ಅಂತೇಳಿ ಅಂತಿದ್ಲು. ಅದನ್ನು ಮಾಡ್ಬಾರ್ದ್ರಿ. ಅದನ್ನ ಬಿಟ್ರ ಒಂದ್ ವಾರದ ಮೇಲಂತೂ ಕ ನಾರ್ಮಲ್ ಕಣ್ಣ, ನನ್ ಕಣ್ಣಿಗೆ ಅದೇನ್ ಲೆನ್ಸ್ ಹಾಕ್ಯಾರೋ ಇಲ್ಲೋ ಅನ್ನೋದೇನು ಗೊತ್ತೇ ಆಗಾಕತ್ತಿಲ್ಲ, ಆ ಥರ ಹೇಳ್ತಿದ್ಲು ಮಮ್ಮಿ. ಇಷ್ಟೇ ಐತ್ ನೋಡ್ರಿ. ಹಂಗಾಗಿ ಊರಿಗೆ ಹೋಗಾಕ ಬರಾಕ ಏನು ಪ್ರಾಬ್ಲಮ್ ಅಂತೂ ಇಲ್ಲ. ಹೊರರ್ ಕರೀಲಿ, ಒಟ್ಟ ಮಾತಾಡಕ್ ಮಾ ಕೊಡೋದೇ ಇಲ್ಲ ನೀವು. ಕರೀಲಿ, ಹೊರರ್ ಕರೀಲಿ. ಆ ಎಲ್ಲಿ ಹೋಗಿದ್ದಿ ಶ್ರೀ? ಯಾಕೆ ಸಿಟ್ಕೊಂಡಿ ನೀನು? ಹಾ ದುಡ್ಡು. ಆ ಅಲ್ಲಿ ನೋಡಲ್ಲಿಗ ಕಾಕ್ರೋಚ್ ಐತ್ ನೋಡಲ್ಲಿ ಮೊಬೈಲ್ದಾಗ. ದುಡ್ಡು ಅಂದ್ರ ಕಾಕ್ರೋಚ್ ಬರ್ತೈತ್ ನೋಡಲ್ಲಿ, ಕಾಕ್ರೋಚ್ ಐತ್ ನೋಡಲ್ಲಿ. ಹ್ಞೂ ಎಲ್ಲೈತಲ್ಲ ಕಾಕ್ರೋಚ್? ತೋರ್ಸು ತೋರ್ಸು. ನಮ್ ಶ್ರೀ ನೋಡ್ರಿ ಆಕಾಶ ಇಟ್ಕೊಂಡ್ ಕೂತಾನೆ. ಯಾಕಪ್ಪಾಜಿ ಯಾಕ? ಯಾರು ಹೊಡೆದ್ರು ಶ್ರೀ? ಯಾರು ಹೊಡೆದ್ರು? ಯಾರ್? ನಾನೇ ಬೇಷ್ ನಿಮಗ ಚಂತನ ಹೆಂಗ್ ಕರ್ಕೊಂಡ್ ಕುಂದಿರ್ತೀನಿ ಅಂದ್ರು ಹೌದಿಲ್ಲ? ಆ ಬ್ಯಾರದವ್ರಿಗೆ ಒಂದ್ ಅರ್ಧ ತಾಸು ಇಡಂಗಿಲ್ಲ ನಿಮ್ಮನ್ನ ಯಾರು. ಹಾ ಚಂದನ ನೀವು ಜೋಡಿಗೆ ಇಡ್ ಇದ್ದುರ್ಕೋತ ಹೊಡ್ಕೋತ ಬಡ್ಕೋತ ಒದರ್ಕೋತ ಮತ್ ಕೆಲಸ ಮಾಡ್ಕೋತ ಮತ್ ನಿಮ್ದೆಲ್ಲ ಸಂರಕ್ಷಣೆ ನೋಡ್ಕೋತ ಎಲ್ ರೋಡಿಗೆ ಹೋಗ್ತಿರೋ, ಗಾಡಿಗೆ ಇದು ಮಾಡ್ತಿರೋ, ಗೇಟಿಗೆ ಹೋಗ್ತಿರೋ ಅಂತೇಳಿ ಹೋಗ್ತಿರೋ ಅಲ್ಲ, ನೀವು ಹೋಗೇ ಹೋಗ್ತೀರಿ. ಮತ್ ನಿಮ್ಮನ್ನ ಕರ್ಕೊಂಬಂದ್ ಕುಂದರ್ಸುದು ನಿಂದ್ರಸುದು ಮಾಡೋದು ಎಲ್ಲ ಮಾಡ್ಬೇಕು. ಹ್ಮ್ ನಿಮ್ ಪಪ್ಪ ಒಂದ್ ಅರ್ಧ ತಾಸು ಇಡಾಕಂದ್ರ. ಫ್ರೆಂಡ್ಸ ನೋಡ್ರಿ ಇಲ್ಲಿ ಹಾಸಿಗಿನ ಹಾಸಿನಿ. ಓ
ಕ್ಯಾಟು
ನಿನಗೇನ್ ಹೇಳಿದ್ದೆ ನಾನು? ಮಕ್ಕ ತಕೊಂಬ, ಕೈ ತಕೊಂಬ ಅಂತ ಇದ್ದೆ, ತೊಳಸ್ಕೊಂಬ ಹೋಗು.
ನೋಡು,
ನೀನೇ ತಕ್ಕೋಬೇಡ, ಸ್ವಚ್ಛಗ ತೊಳ್ಕೊಂಬ ಹೋಗು. ಈಗ ಮಕ್ಕೋಬೇಕು.
ಇಲ್ಲಿ ನೋಡು.
ನೀ ತೊಳ್ಕೊಂಡು ಸ್ವಚ್ಛ ತೊಳ್ಕೊಂಡಿಲ್ಲ, ಹೋಗು ಹೋಗಪ್ಪಾಜಿ, ತಕೊಂಬೋಗು. ಇಷ್ಟು ಮಸ್ತಿ ಕಲ್ತನ್ರಿ ನಮ್ ಶ್ರೀ. ಅಬ್ಬಾ ಬಾ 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 ಬಾ, ಒಬ್ಬಾಗು ಒಬ್ಬಾಗು. ಎಷ್ಟು ಪೆನ್ಸಿಲ ಪೆನ್ ಅವು ಏನ್ ಸಿಗ್ತಾವ ಎಲ್ಲ ತಗೊಂಡು ಎಲ್ಲ ಗಾಡಿ ಗೀಡಿ ಎಲ್ಲ ಗೀಚ್ಬಿಟ್ರಿ. ಎಷ್ಟು ಚಂದ ಐತರಿ ಇದೆಲ್ಲ ನೋಡ್ರಿ ಇಲ್ಲಿ. ಹುಡುಗರೊಂದ್ ಒಂದ್ ಬಳಕ ಮನಿ ಸಣ್ಣ ಪುಟ್ಟ ಇದ್ರದ್ದಲ್ಲ. ಇಷ್ಟು ಚಂದ ಹಾಸಿಗೆ ಹಾಸಿನ್ರಿ ಅಪ್ಪ. ಇಂಥ ರೂಮ್ನ್ಯಾಗ ಇಬ್ರು ಮಕ್ಕಳು ಮೂರ್ ರೌಂಡ್ ಹೊಡೆದಿರ್ತಾರ, ಎಲ್ಲೆಲ್ಲಿ ಹೋಗಿರ್ತಾರ. ನಾನಾದ್ರೆ ರಾತ್ರಿ ಎಲ್ಲ ಹೇಳೋದು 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 ಓಂಕಾರನಾರ ಮಗ್ಳು ಹಾಕೊಳ್ಳೋದು, ಮತ್ತು ಶ್ರೀ ಒಚ್ಚೋದು, ಓಮುಗ್ ಒಚ್ಚೋದು. ನಮ್ಮ ಶ್ರೀಯರ ಒಚ್ಕೋತಾನ್ರಿ, ಅವಾಗ ಥಂಡಿ ಜಾಸ್ತಿ ತಡಿದ ಆಗಂಗಿಲ್ಲ. ಏನಾತ ಓಂಕಾರ? ಇಲ್ಲೋಡಿಲಿ. ಏ ಉಮ್ಮ, ಅಲ್ಲಿ ಕಾಕ್ರೋಚ್ ಬಂದಿತ್ತಂತ, ಸ್ವಚ್ಛ ಮಗ ತಕೊಂಬಂದಿರಿಲ್ಲ, ಹೊರಸ್ತೀನಿ ಬರ್ರಿ. ಆತ ನಿಂದು ಗುಡ್ ಬಾಯ್ ಅದಿಲ್ಲ? ಈಗ ಎಲ್ಲಿಗೆ ಹೋಗನ್ರಿ ಈಗ?
ಕ್ಯಾಟು.
ಕ್ಯಾಟಾ? ಕ್ಯಾಟ್ ಅನ್ಬಾರ್ದು ಅದಕ್ಕ, ಟಾಕಿ ಟಾಮಿ ಅನ್ಬೇಕು.
ಕೊಟ್ಟಿ ಬಾಡೆ.
ಕೊಟ್ಟಿ ಎಲ್ಲ ಟಾಕಿ Tommy,
ಆ ಟಾಕಿ ಹಚ್ಚು, Tommy ಹಚ್ಚು,
talking Tommy,
ಟಾಕಿ ಹಚ್ಚು, ಟಾಕಿ ಟಾಕಿ ಹಚ್ಚು, ಟಾಕಿ
talking talkie ಅಲ್ಲ, ಟಾಕಿಂಗ್ ಟಾಮಿ.
ಟಾಕಿ ಟಾಮಿ.
ಟಾಮಿ ಅಂದ್ರ ಬೆಕ್ಕು, ಕ್ಯಾಟಿಗೂ ಟಾಮಿ ಅಂತಾರ. Talking Tommy, talking Tommy.
Back.
ಈಗ ಮಕ ತಕೊಂಡಿಲ್ಲ ರಾತ್ರಿ ಮಕ್ಕೊಳ್ಳೋ ಟೈಮ್ದಾಗ ಹಂಗ ಫೋನ್ ನೋಡ್ಕೋತ ಮುಕ್ಕೊಂಡೆ ಅಂದ್ರ ಕಣ್ಣು ಹೊಕ್ಕಾವು, ಅರ್ಥ ಆತು? ಚಸ್ಮಾ ಹಾಕೋಬೇಕಾಗತ್ತ ಮತ್ತ.
ಕೊಡ್ತಿಲ್ಲ ಹೊಟ್ಟೆಗ
ಫೋನ್ ನೋಡ್ಕೋತ ಮುಕ್ಕೊಂದ್ರ ಕಣ್ಣು ಹೊಕ್ಕವು. ಹಾ, ಫೋನ್ ನೋಡ್ಬಾರ್ದು, ಯಾವ ಹುಡುಗರು ಫೋನ್ ನೋಡ್ಬಾರ್ದು, ಅರ್ಥ ಆತಿಲ್ಲ? ನೋಡಿ ಈ ಕಡೆ, ಈ ಕಡೆ ನೋಡು. ಕನ್ನಡದ ಕರಿಯ ಕಣಮ್ಮಿ ನಮ್ ಶ್ರೀ ಹಂಗದ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಕರಿಯ ಕರಿಯ she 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 Kariya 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 Kariya. ಮೂಗ್ ನೋಡ್ರಿ ಮೂಗ. ಹ್ಮ್, ಈ ಕಡೆ ನೋಡು. ಲೈಕ್,
Like,
ಹಾ, ಶೇರ್, comment.
share, comment.
ನಮ್ಮ ಮಮ್ಮಿ ವಿಡಿಯೋನ ನೋಡ್ರಿ ಎಲ್ಲಾರು.
ನೋಡು ಎಲ್ಲರೂ.
ಇರ್ಲಿಕ್ಕಂದ್ರ
ಹ್ಮ್.
ನೋಡ್ರಿ.
ಫೈಟಿಂಗ್. ಹಾ, ನನ್ ಜೊತೆಗೆ ಫೈಟಿಂಗ್ ಆಡಕ ಬರ್ರಿ. ನಗು ಒಂದಿಟ್ ನೋಡುನಪ್ಪ, ಜೋರಾಗ ನಗು.
ಹ್ಞೂ ಆಯ್ತು, ಓಕೆ ರೀ ಫ್ರೆಂಡ್ಸ್, ಈ ವಿಡಿಯೋನ ನಮ್ಮ ಶ್ರೀ ಜೊತೆಗೇನೆ ಎಂಡ್ ಮಾಡ್ತೀನಂತ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ನೀವು ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್ ಶ್ರೀ, ನಮಸ್ತೆ ಮಾಡಿಬಿಡು ಎಲ್ಲರಿಗೂ. ನಮಸ್ಕಾರ ರೀ ಅಂದ್ಬಿಡು ಎಲ್ಲರಿಗೂ.
ಎಲ್ಲರೂ.
ಎಲ್ಲರಿಗೂ.
ಎಲ್ಲರಿಗೂ.
ನಮಸ್ಕಾರ.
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 ನಮಸ್ಕಾರ ಅನ್ನಕ್ ಬರಲ್ಲ, ನಮಸ್ಕಾರ.
ನಮಸ್ಕಾರ.
ಕಮಸ್ಕಾರ.